ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಕೋಸಲ ದೇಶವನ್ನು ದಾಟಿ ಹೋದದ್ದು ಎಂಬ 49ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮನು ಸೀತೆ ಹಾಗೂ ಲಕ್ಷ್ಮಣರೊಡಗೂಡಿ ಸುಮಂತ್ರನೊಂದಿಗೆ ರಥದಲ್ಲಿ ಕುಳಿತು ಕೋಸಲ ದೇಶವನ್ನು ದಾಟಿ ತಪೋವನವದತ್ತ, ಅಂದರೆ ಪ್ರಯಾಗರಾಜದತ್ತ, ಪ್ರಯಾಗ ಕ್ಷೇತ್ರದತ್ತ ಸಾಗಿ ಹೋಗುತ್ತಿರುವನು. ಅದಕ್ಕೂ ಮುನ್ನ ಆತ ಗಂಗಾ ನದಿಯನ್ನು ದಾಟಬೇಕಾಗಿದೆ. ಅತ್ತ ಶ್ರೀರಾಮನು ಆ ಅರ್ಧರಾತ್ರಿಯಲ್ಲಿ ರಥಾರೂಢನಾಗಿ ಹೊರಟು ಸೂರ್ಯೋದಯದ ಹೊತ್ತಿಗೆ ಬಹುದೂರ ಹೋಗಿ ಪ್ರಾತಃ ಕಾಲವಾಗಲು ಸ್ನಾನ ಸಂಧ್ಯಾವಂದನಾದಿಗಳನ್ನು ಮುಗಿಸಿ ಸಮೀಪದಲ್ಲಿದ್ದ ಗ್ರಾಮಗಳನ್ನು, ಪುಷ್ಪಿತಗಳಾದ ವನಗಳನ್ನು ನೋಡುತ್ತಾ ಉತ್ತಮಾಶ್ವಗಳಿಂದ ಯುಕ್ತವಾದ ರಥವನ್ನು ಹತ್ತಿಕೊಂಡು ಅಲ್ಲಿಂದ ಮುಂದಕ್ಕೆ ಹೊರಟನು. ಆ ಸಮಯದಲ್ಲಿ ಅಲ್ಲಿ ಕೂಡಿದ್ದ ನೋಟಕರು, ಅಂದರೆ ಆ ಗ್ರಾಮವಾಸಿಗಳು, ಒಬ್ಬರಿಗೊಬ್ಬರು, ಕಟಕಟ, ದಶರಥರಾಯನನ್ನು ಸುಡಬೇಡವೇ? ಒಬ್ಬ ಸ್ತ್ರೀಯ ಮಾತಿಗೆ ಮರುಳಾಗಿ ಕಾಮಾಂಧಕಾರದಿಂದ ಜ್ಯೇಷ್ಠ ಪುತ್ರನು ಸುಗುಣಾಢ್ಯನು ಸುಕುಮಾರ ದೇಹಿಯೂ ಆದ ಶ್ರೀರಾಮನನ್ನು ರಾಜ್ಯಭ್ರಷ್ಟನನ್ನಾಗಿ ಮಾಡಿ ಹೊರಡಿಸಿದನು. ಮಹಾಪಾಪಿಯಾದ ಕೈಕೇಯಿ ದೇವಿಯು ಕಲ್ಲೆದೆಯುಳ್ಳವಳು. ಕ್ಷುದ್ರ ಕರ್ಮದಲ್ಲಿ ತೊಡಗಿ ಧರ್ಮಿಷ್ಠನು ಜ್ಯೇಷ್ಠ ಪುತ್ರನು ಆದ ಶ್ರೀರಾಮನನ್ನು ವನಕ್ಕೆ ಹೊರಡಿಸಿದಳು. ಜನಕರಾಯನ ಮಗಳಾದ ಸೀತಾದೇವಿಯು ಅನೇಕ ಸುಖವನ್ನು ಅನುಭವಿಸಿಕೊಂಡಿದ್ದವಳು. ಆ ದೇವಿಯು ಆಲಸ್ಯವಿಲ್ಲದೆ ಅತಿ ವಿಶ್ವಾಸದಿಂದ ವನವಾಸವನ್ನು ಮಾಡುವ ಮಹಾಪ್ರಾಜ್ಞನಾದ ತನ್ನ ಪತಿಯ ಹಿಂದೆ ಹೋಗಿ ಅರಣ್ಯ ದುಃಖವನ್ನು ಹೇಗೆ ಅನುಭವಿಸುವಳು? ಅಯ್ಯೋ, ದಶರಥ ಮಹಾರಾಯನು ನಿರ್ಮಲಾಂತಃಕರಣನು ಪ್ರಜಾಪಾಲಕನು ಜ್ಯೇಷ್ಠ ಪುತ್ರನು ಆದ ಶ್ರೀರಾಮನನ್ನು ಸ್ವಲ್ಪವಾದರೂ ದಯೆಯಿಲ್ಲದೆ ವನಕ್ಕೆ ಹೊರಡಿಸಿದನಲ್ಲ ಎಂದು ನುಡಿಯುತ್ತಿದ್ದರು. ಆ ಬಳಿಕ ಶ್ರೀರಾಮನು ಕೋಸಲ ದೇಶವನ್ನು ದಾಟಿ ವೇದಶ್ರುತಿ ಎಂಬ ಪುಣ್ಯೋದಕ ಪ್ರವಾಹವುಳ್ಳ ನದಿಯನ್ನು ದಾಟಿ ಅಗಸ್ತ್ಯ ಮುನೀಶ್ವರನಿದ್ದ ದಿಕ್ಕಿಗೆ ಹೋಗಿ ಅಲ್ಲಿಂದ ಮುಂದೆ ಸಮಸ್ತ ಪ್ರಾಣಿಗಳ ಬಳಲಿಕೆಯನ್ನು ಪರಿಹರಿಸುವ ಗೋಮತಿ ನದಿಯನ್ನು ದಾಟಿ ಅನಂತರ ಸ್ಯಂದಿಕಾ ನದಿಯನ್ನು ದಾಟಿದನು. ಮುಂದೆ ಹೋಗಿ ಸೀತಾದೇವಿಯ ಸಂಗಡ ಇಷ್ಟಾಲಾಪಗಳನ್ನು ಮಾಡುತ್ತಾ ಪೂರ್ವದಲ್ಲಿ ವೈವಸ್ವತ ಮನುವು ಇಕ್ಷ್ವಾಕು ಮಹಾರಾಯನಿಗೆ ಕೊಟ್ಟ ದೇಶವೆಂದು ಆ ದೇಶವನ್ನು, ಅಂದರೆ ಕೋಸಲ ದೇಶವನ್ನು ತೋರಿಸಿದನು.
ಸಾರಥಿಯಾದ ಸುಮಂತ್ರನನ್ನು ಕುರಿತು ಮದದಿಂದ ಸೊಕ್ಕಿದ ಹಂಸ ಪಕ್ಷಿಯ ಸ್ವರದಂತೆ ಮನೋಹರವೂ ಗಂಭೀರವೂ ಆದ ಧ್ವನಿಯಿಂದ ತಾನು ವನವಾಸವನ್ನು ಮುಗಿಸಿ ಅಯೋಧ್ಯ ಪಟ್ಟಣಕ್ಕೆ ತಿರುಗಿ ಬಂದು ತಾಯಿ ತಂದೆ ಒಡಹುಟ್ಟಿದವರನ್ನು ಕಂಡು ಸರಯೂ ನದಿಯ ತೀರದಲ್ಲಿ ವಾಸ ಮಾಡಿಕೊಂಡು ಅಯೋಧ್ಯ ಪಟ್ಟಣ ನಿವಾಸಿಗಳಿಗೆ ಧೈರ್ಯವು ಹುಟ್ಟುವಂತೆ ಬೇಟೆಯಾಡಿ ದುಷ್ಟ ಮೃಗಗಳನ್ನು ಸಂಹರಿಸಿ ಸಮಸ್ತ ಋಷಿಗಳಿಗೂ ಸಂತೋಷವಾಗುವಂತೆ ಸಂಚಾರ ಮಾಡಬೇಕೆಂಬ ಅಭಿಲಾಷೆ ಇದೆಯೆಂದು ಸುಮಂತ್ರನಲ್ಲಿ ನುಡಿಯುತ್ತಾ ಹೋಗುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.